Hey everyone, you're watching News Insights.
Video ಹಾಕ್ತಿದ್ದೆ, ಮೇಡಮ್ ಈ ತರ ಹೋರಾಟ ಮಾಡ್ತಿದ್ದಾರೆ ನಮ್ಮವರೆಲ್ಲ, ನೀವು ಬರಬೇಕು, ಬರೇ ದೊಡ್ಡ ದೊಡ್ಡ ಸಿನಿಮಾಗಳ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ, ಇಂಥ ಹಳ್ಳಿ ಜನರು ಈ ಕಾರ್ಯಕ್ರಮಕ್ಕೆ ಬಂದಾರೆ. ಒಂದು ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನ ಸ್ವಾಗತಿಸೋಣ. ಡಾಕ್ಟರ್ ಪೂಜಾ ರಮೇಶ್ ಅವರು ಈಗಾಗಲೇ ನಮ್ಮ ಹಕ್ಕು ನಮ್ಮ ಜನ್ಮ ಹೋರಾಟ ಸಮಿತಿಗೆ ತಾಲೂಕ ಆಗ್ಲೇಬೇಕು,
ಜಯವಾಗಲಿ, ಆಗ್ಲೇಬೇಕು, ಆಗ್ಲೇಬೇಕು.
ನಮ್ಮ ಹೋರಾಟ ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲರೂ ದಯವಿಟ್ಟು ಕೈ ಒಟ್ಟಿಗೆ ಎತ್ತಿರಿ, ಯಾಕಂದ್ರೆ ಮೀಡಿಯಾದವ್ರು ನಿಮ್ ಫೋಟೋ ತೆಗೆದು ನಾಳೆ ಮುಖಪುಟದಲ್ಲಿ ಹಾಕ್ತಾರೆ. ನಮ್ಮ ಮುಖ್ಯಮಂತ್ರಿಗಳು ನೋಡ್ಬೇಕು ನಿಮ್ ಫೋಟೋನ. ಯರಗೇರ ತಾಲೂಕ ಹೋರಾಟಕ್ಕೆ, ಯರಗೇರ ತಾಲೂಕ ಹೋರಾಟಕ್ಕೆ. ಈಗ ರಾಯಚೂರು ಜಿಲ್ಲೆಯ ಯರಗೇರ ಅಂದ್ರೆ ರಾಯಚೂರು ಮಂತ್ರಾಲಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇರುವಂತ ಯರಗೇರ ಗ್ರಾಮ ಸುಮಾರು ಹತ್ತೊಂಬತ್ತು ಗ್ರಾಮ ಪಂಚಾಯತಿ, ಎಪ್ಪತ್ತೆಂಟು ಗ್ರಾಮಗಳು ಬರ್ತವೆ.
ಅರಿಶಿನ ಕುಂಕುಮ ಕೊಟ್ಟು ಅವ್ರ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ನಾನು ಯಾವಾಗ ರಾಯಚೂರಲ್ಲಿದ್ದೆ, ಆ ಅಭಿಮಾನ ಗೌರವಕ್ಕೆ ಸರಿಸಾಟಿನೂ ಇಲ್ಲ, ಅದನ್ನ ನಾನು ಮರೆಯೋದೂ ಇಲ್ಲ. ನೀವು ಯಾವಾಗಲೇ ನಿಮ್ಮ ಹೋರಾಟಕ್ಕೆ ಎಲ್ಲೇ ಬರಬೇಕು ಅಂದೆ, ನಂದೇನೇ ಬಿಸಿ ಬಿಸಿ ಶೆಡ್ಯೂಲ್ ಇರಲಿ, ನಿಮ್ಮ ಹೋರಾಟಕ್ಕೆ ನೀವೆಲ್ಲಿ ಕರೆದ್ರು ನಾನು ಬರ್ತೀನಿ.
ಇವತ್ತು ಯರಗೇರ ತಾಲೂಕು ಆಗ್ಬೇಕನ್ನೋದೇ ಎಲ್ಲರ ಒಂದು ಗುರಿಯಾಗಿದೆ. ಯರಗೇರ ತಾಲೂಕು ಬೇರೆ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಅಲ್ಲಿ ಇಲ್ಲ.
ಅಷ್ಟು ಅಭಿಮಾನ ಇಟ್ಟು ಕರಿತೀರಲ್ಲ, ಅದೇ ನಾನು ಗಳಿಸಿರೋ ಅಂತ ಪುಣ್ಯ ರಾಯಚೂರು ಭಾಗದಿಂದ.
ಹೀಗಾಗಿ ಯರಗೇರ ಬಹುದಿನಗಳ ಕನಸಿದೆ. ಯರಗೇರದಲ್ಲಿ ನಾವು ತಾಲೂಕಾ ಆಗ್ಲೇಬೇಕೆಂದು ಈಗಾಗಲೇ ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಮತ್ತು ರಾಯಚೂರು ಜಿಲ್ಲೆಯಲ್ಲಿರುವ ಜನಪ್ರತಿನಿಧಿಗಳಿಗೆ, ಶಾಸಕರು, ಸಂಸದರು, ವಿಧಾನಸಭಾ ಸದಸ್ಯರಿರ್ಬೋದು, ಎಲ್ಲರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ.
ಹಾಗೆ ಇದು ಯಾವುದು ನಾನು ಪಕ್ಷ ಪರವಾಗ್ಲಿ ರಾಜಕೀಯವಾಗಿ ಬಂದಿಲ್ಲ, ಪಕ್ಷಾತೀತವಾಗಿ ಸಮಾಜಮುಖಿ, ಸಮಾಜ ಸೇವಿಕೆಯಾಗಿ, ಕಲಾವಿದೆಯಾಗಿ ನಿಮ್ಮ ಹತ್ರ ಬಂದು ನಿಂತಿದ್ದೀನಿ.
ಇದ್ರ ಜೊತೆಗೆ ಇವತ್ತು ಬೆಂಗಳೂರು ಚಲೋ ಅಂತಂದು ಇವತ್ತು ಇಲ್ಲಿ ಸುಮಾರು ಒಂದು ಐದ್ನೂರಕ್ಕೂ ಅಧಿಕ ಜನ ರೈತಾಪಿ ವರ್ಗದವರೇ ಜಾಸ್ತಿ ಬಂದಿದ್ದಾರೆ.
ಸೊ ಅದು ಎಲ್ಲರಿಗೂ ಒಂದ್ಸಲಿ ಜಯ ಸಿಗ್ಲಿ ಅಂತ ನಾನು ದೇವರಲ್ಲಿ ಆಶಿಸ್ತೀನಿ. ಆ ಇನ್ನೇನ್ ಹೇಳ್ಬೇಕು ಗೊತ್ತಾಗಿಲ್ಲ.
ಇದೊಂದು ಪಕ್ಷಾತೀತ ಹೋರಾಟ ಆಗಿದೆ.
ಆದಷ್ಟು ಬೇಗ ನಿಮಗೆ ಜಯ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ಈ ಹೋರಾಟ ನಿರಂತರವಾಗಿ ನಡೀತದೆ.
ಇಷ್ಟು ಮಾತಾಡಕ್ಕೆ ಅವಶ್ಯಕತೆ ಅವಕಾಶ ಕೊಟ್ಟಿರೋರು ಎಲ್ರಿಗೂ ಧನ್ಯವಾದ.
ಎಲ್ಲಿವರೆಗೆ ಅಂದ್ರೆ ನಮ್ಮ ಯರಗೇರ ತಾಲೂಕು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲದು. ಈ ಹೋರಾಟಕ್ಕೆ ನಮ್ಮ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಮತ್ತು ಯುವಕರೆಲ್ಲ ಸೇರಿ ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ.
ಹಿರಿಯರು ನೆಕ್ಸ್ಟ್ ಟೈಮ್ ಬರೋತ್ತಿಗೆ ಮಹಿಳೆಯರೊಂದಿಗೆ ಬಂದ್ರೆ ನಿಮ್ ಕೂಗು ಸರ್ಕಾರ ಸರ್ಕಾರಕ್ಕೆ ಕೇಳಿಸುತ್ತೆ, ಆದಷ್ಟು ಬೇಗ ಜಯ ಸಿಗತ್ತೆ. ಧನ್ಯವಾದ. ಒಂದೇ ಮಾತು.
ಅವ್ರ ಸಹ ಒಂದು ಚಪ್ಪಾಳೆ ಅವರಿಗೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ಇವಾಗ ನಂದು ದ್ವಾದಶಿ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ.
ರಾಯಚೂರು ಜಿಲ್ಲೆಯ ಯರಗೇರಾ ತಾಲೂಕು ರಚನೆಯ ಹೋರಾಟ ಸಮಿತಿಯ ಪರವಾಗಿ
ಆ ಸಿನಿಮಾದಲ್ಲಿ ಒಂದು ಹಾಡಿದೆ, ಹೋರಾಟಕ್ಕೂ ಅದೇ ಸತ್ಯ ಅಂತ ತಿಳ್ಕೊಂಡು ನಾನು ಹೇಳ್ಬಿಟ್ಟು ನನ್ನ ಮಾತುಗಳನ್ನ ಮುಗಿಸ್ತೀನಿ.
ರಾಜಧಾನಿ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಯರಗೇರಾ ತಾಲೂಕು ರಚನೆ ಘೋಷಣೆ ಮಾಡಬೇಕು ಅನ್ನುವ ಉದ್ದೇಶದಿಂದ ನಮ್ಮ ಹಕ್ಕನ್ನು, ನಮ್ಮ ಕೂಗನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ವಿಧಾನಸೌಧಕ್ಕೆ ತಲುಪಲು ಮತ್ತು ಅದರ ಜೊತೆಯಲ್ಲಿಯೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಬೇಕಂತ ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಯಲ್ಲಿಯೇ ನಾವು ಮುಖ್ಯವಾಗಿ ರಾಯಚೂರು ಜಿಲ್ಲೆಯು ಗ್ರಾಮೀಣ ಭಾಗದ ನಾವು ಒಂದು ಹಕ್ಕೊತ್ತಾಯ, ಗ್ರಾಮೀಣ ಭಾಗದಲ್ಲಿಯೇ ನಮ್ಮ ಯರಗೇರಾ ಗ್ರಾಮದಲ್ಲಿಯೇ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವ ವಿಶ್ವವಿದ್ಯಾನಿಲಯ ಸಹಿತ ಇದೆ. ಆ ಒಂದು ಉದ್ದೇಶಕ್ಕೆ ನಮ್ಮ ಯರಗೇರ ಸೀಮಾಂತರದ ಜಮೀನಿನಲ್ಲಿ ಇರುವುದರಿಂದ ಅದರ ಜೊತೆಯಲ್ಲಿಯೇ ನಮ್ಮ ಯರಗೇರ ಹೋಬಳಿ ಗ್ರಾಮವು ತಾಲೂಕಾ ಕೇಂದ್ರ ಆಗಲಿಕ್ಕೆ ಎಲ್ಲ ರೀತಿಯ ಅರ್ಹತೆಗಳು ಇದೆ ಅಂತೇಳಿ ನಾವು ಏನಪ್ಪ ಅಂದ್ರೆ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ತಿಳಿಕೆ ಇಚ್ಛೆ ಪಡ್ತಾ ಇದ್ದೇನೆ.
ಯಶು ಅವರಿಗೆ ಸಭೆಯಲ್ಲಿ ನಿಲ್ಲಿಸಿ ಒಂದು ಚಿತ್ರಾನ್ನ ಎಲ್ಲರ ಆರೋಗ್ಯ.
ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಸುಮಾರು ಇನ್ನೂರ ಐವತ್ತು ಎಕರೆ ಜಮೀನು ನಾವು ಈಗಾಗಲೇ ಅವರಿಗೆ ಕೊಟ್ಟಿದ್ದೇವೆ.
ಯಶು ಅವರಿಗೆ ಸಭೆಯ ವತಿಯಿಂದ ಸ್ವಾಗತ.
ಇನ್ನೂ ಮುನ್ನೂರ ಐವ ಇಪ್ಪತ್ತಾರು ಎಕರೆ ಜಮೀನು ಸರ್ಕಾರಿ ಜಮೀನು ಲಭ್ಯ ಇರುವುದರಿಂದ ಈ ಒಂದು ನಮಗೆ ಮುಖ್ಯವಾದಂಥ ಒಂದು ಅಸ್ತ್ರ ಅಂತೇಳಿ ನಾವು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಅದರ ಜೊತೆಯಲ್ಲಿಯೇ ಶೈಕ್ಷಣಿಕವಾಗಿ ನಾವು ಬಲಪಡಿಸ್ಬೇಕಪ್ಪ ಅಂತಂದ್ರೆ ನಮ್ಮ ತಾಲೂಕು ಯರಗೇರ ಆಗಲೇಬೇಕು.
ಇಲ್ಲಿ ತನಕ ನಮ್ಮ ಸಭೆಯ
ನಮ್ಮ ಮುಂದಿನ ಮುಕ್ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಮುಂದಿನ ಮಕ್ಕಳ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಹಲವಾರು ರೀತಿಯ ಈ ಒಂದು ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಮ್ಮ ಉಗ್ರವಾದಂಥ ಪ್ರತಿಭಟನೆ ಮಾಡಬೇಕಂತೇಳಿ, ಒಂದು ವೇಳೆ ಸರ್ಕಾರ ಇದಕ್ಕೆ ನಮ್ಮ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಸ್ಪಂದಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಾಗಿ ಉಗ್ರವಾದಂಥ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವ ಎಲ್ಲ ಏನಪ್ಪ ಅಂದರೆ ನಾವಿದ್ದೇವೆ.
ಒಂದು ಸಭೆಗೆ ಸಭೆಗೆ ಪುಸ್ತಕ ಸಭೆಯಲ್ಲಿ ಮಾತನಾಡಿ ತಮ್ಮ ಸಮಯವನ್ನು ನಮ್ಮ ನವಕಾರ ಹೋರಾಟ ಸಮಿತಿಗೆ ಒತ್ತು ಕೊಟ್ಟು ಇಲ್ಲಿ ಬಂದು ನಮಗೆ ಬೆಂಬಲಿಸಿದ್ದಕ್ಕಾಗಿ ಸೂಚಿಸಿ ಅವರಿಗೆ ಸೂಚಿಸಿ
ಇದಕ್ಕೆ ಯಾವುದೇ ರೀತಿಯಿಂದ ನಾವು ಹಿಂಜರಿಯುವ ಪ್ರಶ್ನೆ ಇಲ್ಲ.
ಹೋಗುವ ಸೂಚಿಸಿದ್ದಕ್ಕಾಗಿ ನಮ್ಮ ಸಭೆಯ ವತಿಯಿಂದ ತುಂಬ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಮುಂದಿನ ದಿನಗಳಲ್ಲಿ ನಾವು ಹೋರಾಟ ನಿರಂತರವಾಗಿರುತ್ತದೆ ಅಂತೇಳಿ ತಮ್ಮ ಮುಖಾಂತರ, ಮಾಧ್ಯಮದವರ ಮುಖಾಂತರ ಹೇಳಿಕ್ಕೆ ಪಡ್ತಾ ಇದ್ದೇವೆ. ತಾಲೂಕು ಹೋರಾಟ ಸಮಿತಿ.